ಹಾಯ್ ಸ್ನೇಹಿತರೆ, welcome to my channel. ಮನೆ ಗೋಡೆ ಮೇಲೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೋನೋ ಚಿಕ್ಕ ಚಿಕ್ಕ ಪುಟ್ಟದೊಂದು ಆಲದ ಮರ ಬೆಳೆದಿರುತ್ತೆ ಸ್ನೇಹಿತರೆ. ಸೊ ನಿಮ್ಮ ಮನೆಯಲ್ಲಿ ಕೂಡ ಆ ಥರ ಆಲದ ಮರ ಬೆಳೆದಿದೆಯಾ ಅಂತಂದರೆ ಮೊದಲು ಈ ಕೆಲಸ ನೀವು ಮಾಡಬೇಕಾಗತ್ತೆ. ಸೊ ಪುಟ್ಟದೊಂದು ಆಲದ ಮರ ಬೆಳೆದಿರತ್ತೆ, ಇದು ಶುಭನೋ ಅಶುಭನೋ ಎನ್ನೋದು ತುಂಬ ಜನರಿಗೆ ತಿಳಿಯೋದಿಲ್ಲ. ಸೊ ಹೀಗೆ ಬೆಳೆಯುವ ಮರಗಳು ಮತ್ತು ಸಸ್ಯಗಳಿಗೆ ಸಂಬಂಧಿಸಿದ ಈ 5 ನಿಯಮಗಳನ್ನು ನೀವು ತಿಳಿದಿದ್ದರೆ ಹಣದ ಕೊರತೆ ಇರೋದಿಲ್ಲ ಸ್ನೇಹಿತರೆ. ಸೊ ಮನೆಯಲ್ಲಿ ಮರಗಳು ಮತ್ತು ಗಿಡಗಳನ್ನು ನೆಡುವುದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಬಂದ್ಬಿಟ್ಟು ಮನೆಯಲ್ಲಿ ಮರಗಳು ಮತ್ತು ಗಿಡಗಳನ್ನು ನೆಡೋದ್ರಿಂದ ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗತ್ತೆ ಅಂತಲೂ ಹೇಳ್ತಾರೆ. ಸೊ ಮನೆಯಲ್ಲಿ ಗಿಡಗಳನ್ನು ನೆಡೋದ್ರಿಂದ ರೋಗಗಳಿಂದ ಮುಕ್ತಿಯನ್ನು ನೀಡುತ್ತೆ. ಸೊ ಮತ್ತು ಆರ್ಥಿಕ ಸ್ಥಿತಿಯನ್ನು ಕೂಡ ಕೆಲವು ಗಿಡಗಳು ಸದೃಢಗೊಳಿಸುತ್ತೆ ಅಂತ ಹೇಳ್ಬೋದು. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕೆಲವು ಗಿಡಗಳನ್ನು ಮಾತ್ರ ನೆಡುವುದು ತುಂಬ ಮಂಗಳಕರವೆಂದು ಹೇಳ್ತಾರೆ ಸ್ನೇಹಿತರೆ. ಸೊ ಮನೆಯಲ್ಲಿ ನೆಟ್ಟಾಗ ನಕಾರಾತ್ಮಕತೆಯನ್ನು ಉಂಟು ಮಾಡುವ ಕೆಲವು ಸಸ್ಯಗಳು ಕೂಡ ಇವೆ. ಸೊ ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವ ಯಾವ ಗಿಡಗಳನ್ನು ನೆಡಬೇಕು ಮತ್ತು ಯಾವ ಗಿಡಗಳನ್ನು ನೆಡಬಾರದು ಮತ್ತು ಮನೆಯಲ್ಲಿ ಗಿಡಗಳನ್ನು ನೆಡುವುದಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ವಿಷಯಗಳನ್ನಾದರೆ ಇವತ್ತು ತಿಳ್ಕೊಳ್ಳೋಣ. ಕೆಲವರು ಮನೆಯ ಅಂಗಳದಲ್ಲಿ ಅಥವಾ ಮನೆ ಜಗುಲಿ ಹತ್ರ ಗಿಡ ಮರಗಳನ್ನು ಬೆಳೆಸ್ತಾರೆ ಸ್ನೇಹಿತರೆ. ಸೊ ಇವುಗಳನ್ನು ಮಂಗಳಕರವೆಂದು ಪರಿಗಣಿಸುವ ಮರಗಳು ಮತ್ತು ಮನೆಯ ಹೊರಗೆ ಸರಿಯಾದ ದಿಕ್ಕಿನಲ್ಲಿದ್ದರೆ ಅವು ಶುಭ ಅಂತ ಹೇಳ್ಬೋದು. ಅಕ್ಕಪಕ್ಕದ ಮನೆಯಲ್ಲಿ ಶುಭ ಮರಗಳು ಸರಿಯಾದ ದಿಕ್ಕಿನಲ್ಲಿದ್ದರೂ ಅವು ಶುಭ ಫಲವನ್ನು ನೀಡುತ್ತೆ. ಸೊ ಆದರೆ ಅವು ಅಶುಭ ದಿಕ್ಕಿನಲ್ಲಿದ್ದರೆ ಶನಿ ಕೂಡ ಬೆನ್ನೇರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಆಲದ ಮರ ಮಹತ್ವ ಅಂತ ಹೇಳಿದ್ರೆ ಹಿಂದೂ ಧರ್ಮದ ಅನುಸಾರ ಅತ್ಯಂತ ಅತ್ಯಂತ ಪೂಜನೀಯ ಮತ್ತು ಶ್ರೇಷ್ಠ ಮರಗಳಲ್ಲಿ ಆಲದ ಮರ ಒಂದು ಅಂತ ಹೇಳ್ತಾರೆ. ಸೊ ಶತಮಾನಗಳ ಕಾಲ ಬದುಕುವ ಶಕ್ತಿ ಮತ್ತು ಬೆಳೆಯುವ ಸಾಮರ್ಥ್ಯ ಕೂಡ ಹೊಂದಿರುತ್ತೆ ಈ ಮರ ಅಂತ ಗುರುತಿಸ್ತಾರೆ ಸ್ನೇಹಿತರೆ. ಸೊ ಈ ಮರದಲ್ಲಿ ದೇವರು ತನ್ನ ಭಕ್ತರ ಆಶ್ರಯಕ್ಕಾಗಿ ಕರುಣಿಸಿದ್ದಾನೆ ಅಂತ ಕೂಡ ಹೇಳ್ತಾರೆ. ಸಕಲ ದೇವರುಗಳ ಸಂಪರ್ಕವನ್ನು ಹೊಂದಿರುವ ಮರಗಳಲ್ಲಿ ಇದು ಒಂದು ಪ್ರತೀತಿಯು ಅಂತ ಕೂಡ ಹೇಳ್ತಾರೆ. ಸೊ ಈ ಮರವು ವಿಶಾಲತೆಯಿಂದ ಕೂಡಿದ್ದು ಮನುಷ್ಯನಿಗೆ ಶುದ್ಧವಾದ ಗಾಳಿ ಮತ್ತು ಆಮ್ಲಜನಕವನ್ನು ಹೇರಳವಾಗಿ ನೀಡುತ್ತೆ ಅಂತ ಹೇಳ್ಬೋದು. ಸೊ ಈ ಮರದ ಕೆಳಗೆ ಹೆಚ್ಚು ಸಮಯ ನೀವು ಕಳೆಯೋದ್ರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ ಅಂತ ನಮ್ಮ ಪುರಾಣ ಕಾಲದಿಂದಲೂ ದೊಡ್ಡವರು ಹೇಳ್ಕೊತಾ ಬಂದಿದ್ದಾರೆ. ಆದರೆ ಮನೆಯಲ್ಲಿ ಬೆಳೆಸುವ ಪ್ರತಿಯೊಂದು ಆಲದ ಮರ ಶುಭನೋ ಅಶುಭನೋ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಆಲದ ಮರದಲ್ಲಿ 1000ಕ್ಕಿಂತ ಕಡಿಮೆ ಎಲೆಗಳನ್ನು ಹೊಂದಿದ್ದರೆ ಅದು ಸಸ್ಯದ ವರ್ಗಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ಆಲದ ಸಸ್ಯ ಸರಿಯಾದ ಸ್ಥಳದಲ್ಲಿ ಇಲ್ಲದಿದ್ದರೆ ಅದನ್ನು ತೆಗೆದು ಬೇರೆ ಸ್ಥಳದಲ್ಲಿ ನೆಡಬೇಕಾಗತ್ತೆ ಸ್ನೇಹಿತರೆ.
ಆದರೆ ಅದೇ ಆಲದ ಮರದಲ್ಲಿ 1000ಕ್ಕಿಂತ ಹೆಚ್ಚು ಎಲೆಗಳು ಇರಬಾರ್ದು ಸ್ನೇಹಿತರೆ. ಒಂದು ವೇಳೆ 1000ಕ್ಕಿಂತ ಕಡಿಮೆ ಎಲೆಗಳು ಇದ್ದರೆ ಅದನ್ನು ತೆಗೆಯಬಾರದು. ಇದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಇನ್ನು ಕೆಲವರಲ್ಲಿ ಸಂದೇಶ ಅಂತ ಹೇಳಿದ್ರೆ ಆಲದ ಮರ ಯಾವ ದಿಕ್ಕಿಗೆ ಇರಬಾರ್ದು ಅಂತ ಹೇಳ್ಬಿಟ್ಟು. ಸೊ ಪೂರ್ವದಲ್ಲಿ ನೆಟ್ಟಿರುವ ಆಲದ ಮರ ನಿವಾಸಿಗಳ ಮನಸ್ಸಿನಲ್ಲಿ ದೆವ್ವ ಮತ್ತು ಆತ್ಮಗಳ ಭಯವನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಆ ಮರ ಬೆಳೆದಂತೆ ನೋಡಿಕೊಳ್ಳುವುದು ಕೂಡ ಮುಖ್ಯ. ಸಾಧ್ಯವಾದರೆ ಅದನ್ನು ತೆಗೆದು ಬೇರೆ ದಿಕ್ಕಿನಲ್ಲಿ ಕೂಡ ನೆಡುವುದು ಉತ್ತಮ ಅಂತ ಹೇಳ್ಬೋದು. ಆ ಥರ ಮಾಡದೇ ಇದ್ದಲ್ಲಿ ಅದು ನಿಮ್ಮ ಮನೆಯಲ್ಲಿ ಆರ್ಥಿಕ ನಿರ್ಬಂಧನಗಳನ್ನು ಉಂಟು ಮಾಡುತ್ತೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಮನೆಗಳ ಹತ್ರ ಸ್ನೇಕ್ ಪ್ಲ್ಯಾಂಟ್ ಅಂದರೆ ಮುಳ್ಳು ಮತ್ತು ಹಾಲಿನ ಮರಗಳನ್ನು ತೆಗೆಯಲಾಗದಿದ್ದರೆ ಸೊ ಅವುಗಳ ಬಳಿ ಶುಭ ಮರಗಳನ್ನು ನೆಡಬೇಕಾಗತ್ತೆ ಸ್ನೇಹಿತರೆ. ಮನೆಯ ಸುತ್ತ ಮುಳ್ಳಿನ ಮರಗಳಿದ್ದರೆ ಅಕ್ಕಪಕ್ಕದಲ್ಲಿ ವಾಸಿಸುವ ಜನರೊಂದಿಗೆ ಭಿನ್ನಾಭಿಪ್ರಾಯದ ಭೀತಿ ಎದುರಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಅವುಗಳನ್ನು ತೆಗೆದು ಹಾಕಿದ್ರೆ ಕೆಲವರು ಯಾವುದೇ ಕಾರಣವಿಲ್ಲದೆ ಮಾತನಾಡುವುದನ್ನು ಮತ್ತು ನಡೆಯುವುದನ್ನು ಕೂಡ ನಿಲ್ಲಿಸುತ್ತಾರೆ. ಇನ್ನು ತುಳಸಿ ಗಿಡ ಸ್ನೇಹಿತರೆ, ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕಪ್ಪ ಅಂತ ಹೇಳಿದ್ರೆ ಮನೆಯೊಳಗೆ ನೆಟ್ಟ ತುಳಸಿ ಮಾನವರಿಗೆ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ಸೊ ಸಂಪತ್ತು ಮತ್ತು ಮಕ್ಕಳಾಗದ ವಿವಾಹಿತರಿಗೆ ಪುತ್ರ ಭಾಗ್ಯವನ್ನು ಕೂಡ ನೀಡುತ್ತೆ ಅಂತ ಕೂಡ ನಂಬ್ತಾರೆ ಸ್ನೇಹಿತರೆ. ಸೊ ಇದನ್ನು ನಿತ್ಯ ನೀವು ದಿನನಿತ್ಯ ಪೂಜಿಸೋದ್ರಿಂದ ಪುಣ್ಯ ಮತ್ತು ದೇವರ ಆಶೀರ್ವಾದ ನಿಮಗೆ ಸಿಗತ್ತೆ ಅಂತ ಕೂಡ ನಂಬ್ತಾರೆ ಸ್ನೇಹಿತರೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ತುಳಸಿಯನ್ನು ನೋಡೋದ್ರಿಂದ ಬಂಗಾರ ದಾನ ಮಾಡಿದ ಫಲ ಕೂಡ ಸಿಗತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಮನೆಯ ದಕ್ಷಿಣಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನೀವು ತುಳಸಿ ಗಿಡವನ್ನು ನೆಡಬಾರದು ಸ್ನೇಹಿತರೆ. ಸೊ ಇಲ್ಲದಿದ್ದರೆ ಇದು ನಿಮ್ಮ ದೈಹಿಕ ಸಮಸ್ಯೆಗಳಾದ ಮೊಣಕಾಲು ನೋವು, ಬೆನ್ನು ನೋವು ಮತ್ತು ಬೆನ್ನು ನೋವು ಇತ್ಯಾದಿಗಳನ್ನು ಹೆಚ್ಚಾಗುವಂತೆ ಮಾಡುತ್ತೆ ಸ್ನೇಹಿತರೆ. ಇನ್ನು ಮನೆಯಲ್ಲಿ ಯಾವ ಗಿಡಗಳನ್ನು ಇಡಬಾರದು, ನೆಡಬಾರದು ಅಂತ ಹೇಳಿದ್ರೆ ಹಾಲಿನ ಮರಗಳು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಹಣ್ಣಿನ ಮರಗಳು ಮಕ್ಕಳಿಗೆ ಕೆಲವು ಸಮಸ್ಯೆಗಳನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಸೊ ವಾಸ್ತುಶಾಸ್ತ್ರದ ಪ್ರಕಾರ ಈ ಮರಗಳನ್ನು ಮನೆಯಲ್ಲಿ ಬೆಳೆಸಬಾರದು ಸ್ನೇಹಿತರೆ. ಮನೆಯ ಸುತ್ತ ಮುಳ್ಳು ಮತ್ತು ಒಡೆದ ಹಾಲು ಮತ್ತು ಹಣ್ಣಿನ ಮರಗಳು ಮಹಿಳೆ ಮತ್ತು ಅವರ ಮಕ್ಕಳಿಗೂ ಕೂಡ ತೊಂದರೆ ಉಂಟು ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಪುಟ್ಟ ಸಂದೇಶ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತೆ ಬೇರೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ thank you and love you all.